Concept in economics, diminishing marginal utility. ಓಕೆನಾ? ಡಿಮಿನಿಷಿಂಗ್ ಮಾರ್ಜಿನಲ್ ಯುಟಿಲಿಟಿ ಇನ್ ಕನ್ನಡದಲ್ಲಿ ಏನು ಕರಿತೀವಿ ನಾವು? ಇಳಿಮುಖ ಸೀಮಾಂತ
C.
ಸೀಮಾಂತ ತುಷ್ಟಿಗುಣ.
ತುಷ್ಟಿಗುಣ. ನೀವು ಕೇಳ್ಬೋದು, ಸರ್ ಎಷ್ಟು ಮಾರ್ಕ್ಸ್ ಕೇಳ್ಬೋದು ಇದು ಅಂತ. ನೀವು ಇದರಲ್ಲಿ 2 ಮಾರ್ಕ್ಸ್ ಕ್ವಶನ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು, 1 ಮಾರ್ಕ್ಸ್ ಕ್ವಶನ್ ಎಕ್ಸ್ಪೆಕ್ಟ್ ಮಾಡ್ಬೋದು, and also 6 marks question or 4 marks ಕೇಳ್ಬೋದು. ನೋಡಿ, 1 ಮಾರ್ಕ್ಸ್ ಅಲ್ಲಿ ಏನು ಕೇಳ್ಬೋದು ಅಂದ್ರೆ, ಎಕ್ಸ್ಪ್ಯಾಂಡ್ DMU, DMU ಅನ್ನು ವಿಸ್ತರಿಸಿ ಅಂತ ಕರೀತಾರೆ. DMU ವಿಸ್ತರಿಸಿದ್ರೆ 2 ಮಾರ್ಕ್ಸ್ ಏನು ಬರೀತೀರಪ್ಪ? 1 ಮಾರ್ಕ್ಸ್ ಕೇಳಿದ್ರೆ
Diminishing
diminishing
Marginal utility.
marginal utility.
marginal, very good, diminishing marginal utility. Okay, so ಇಳಿಮುಖ ಸೀಮಾಂತ ತುಷ್ಟಿಗುಣ ನಿಮಗೂ ಕೇಳ್ಬೋದಮ್ಮ. DMU ಅನ್ನು ವಿಸ್ತರಿಸಿ ಅಂದ್ರೆ ಏನಂತ ಕರಿತೀವಿ ನಾವು ಕನ್ನಡದಲ್ಲಿ ಬರೆದ್ರೆ?
ಇಳಿಮುಖ ಸೀಮಾ.
ಇಳಿಮುಖ ತುಷ್ಟಿಗುಣ. ಓಕೆನಾ? 1 ಮಾರ್ಕ್ಸ್ 2 ಮಾರ್ಕ್ಸ್ ಅಲ್ಲಿ ಈ ತರ ಕೇಳ್ಬೋದು. 4 ಮಾರ್ಕ್ಸ್ 6 ಮಾರ್ಕ್ಸ್ ಅಲ್ಲಿ ಕೇಳಿದ್ರೆ ಈ ಚಾಪ್ಟರ್ ಅಲ್ಲಿ 1 or 2 4 marks ಕೇಳೋ ಚಾನ್ಸಸ್ ಇದೆ, 4 or 6. So diminishing marginal utility ಅಂದ್ರೆ ನಮ್ಗೆ ಎರಡು ಕಾನ್ಸೆಪ್ಟ್ಸ್ ಗೊತ್ತಿರಬೇಕು. ಯಾವ್ದದು? TU MU.
MU.
ಓಕೆನಾ? ಮತ್ತೆ ಕ್ವಾಂಟಿಟಿ ಆಫ್ ಕನ್ಸಂಪ್ಷನ್. ಓಕೆನಾ? ಯೂನಿಟ್ಸ್ ಅಂತ ಕರಿತೀವಿ. TU ಅಂತ ಕನ್ನಡದಲ್ಲಿ ಏನಂತ ಕರಿತೀರಮ್ಮ? ಒಟ್ಟು.
ತುಷ್ಟಿಗುಣ.
ನಾನು ಓ ಅಂತ ಬರ್ದಿರ್ತೇನೆ. ಓಕೆನಾ? ಮಾರ್ಜಿನಲ್ ಯುಟಿಲಿಟಿನ
C.
C ಅಂತ ಬರ್ದಿರ್ತೀನಿ, ಸೀಮಾಂತ ತುಷ್ಟಿಗುಣ. ಈಗ ಫಸ್ಟು ಒಟ್ಟು ತುಷ್ಟಿಗುಣ ಎಂದರೆ ಏನು ಅಂದ್ರೆ, ಈಗ 4 ಘಟಕ ಇದೆ ಅನ್ಕೊಳ್ಳೋಣ. 1, 2, 3, 4 ಅಥವಾ 5, 6 ಬರೀಬೋದು. ಈಗ ನಮಗೆ ಒಂದನೇ ಘಟಕದಲ್ಲಿ ಸಿಗುವ ತುಷ್ಟಿಗುಣ, the utility obtained from first unit. ಓಕೆನಾ? ಇದನ್ನ ಇನಿಷಿಯಲ್ ಯುಟಿಲಿಟಿ ಅಂತ ಕರಿತೀವಿ. ಓಕೆನಾ? ಮೊದಲನೇ ಅನುಭೋಗ ನಾವೇನು ಪಡಿತೀವೋ ಮೊದಲನೇ ಘಟಕ ಸೇವಿಸಿದಾಗ ಅದನ್ನ ಇನಿಷಿಯಲ್ ಯುಟಿಲಿಟಿ, ಮೊದಲನೆಯ ತುಷ್ಟಿಗುಣ ಅಂತ ಕರಿಬೋದು. ಟೋಟಲ್ ಯುಟಿಲಿಟಿನಲ್ಲಿ ಹೇಗೆ ಬರುತ್ತೆ ಅಂದ್ರೆ ನೋಡಿ, 10, 12 ಅಥವಾ 14. ಓಕೆನಾ? 10, 14 ಮತ್ತೆ ನೋಡಿ 16 ಅಥವಾ 18 ಇನ್ಕ್ರೀಸ್ ಆಗಿದೆಯಾ?
Yes, sir.
Again 18 ಆಗ್ಬಿಟ್ಟು ಇನ್ನೊಂದು 16 ಏನೋ ಆಗುತ್ತೆ ಅನ್ಕೊಳ್ಳೋಣ. ಯಾಕೆಂದ್ರೆ in total utility the numbers, the utility will increase after certain point of time. You can see here in fourth utility it is same, ಒಂದೇ ಇದೆಯಲ್ಲಮ್ಮ. ಮತ್ತೆ ಐದನೇ ಘಟಕ ಸೇವಿಸಿದಾಗ ತುಷ್ಟಿಗುಣ ಇಳಿಮುಖ ಅಂದ್ರೆ ಸ್ವಲ್ಪ ಡಿಕ್ರೀಸ್ ಆಗುತ್ತೆ, ಜಾಸ್ತಿ ಜಾಸ್ತಿ ಆಗೋದಿಲ್ಲ. ಸೊ ಇದನ್ನ ಒಟ್ಟು ತುಷ್ಟಿಗುಣ. ಒಟ್ಟು ತುಷ್ಟಿಗುಣ ಎಂದರೆ ಏನು ಅಂತ ಕೇಳಿದ್ರೆ, what is total utility? Utility obtained from all the units. ಇದನ್ನ ಟೋಟಲ್ ಯುಟಿಲಿಟಿ, ಒಟ್ಟು ತುಷ್ಟಿಗುಣ. MU ತುಂಬಾ ಇಂಪಾರ್ಟೆಂಟ್, ಮಾರ್ಕ್ ಮಾಡ್ಕೊಳ್ಳಿ. Utility obtained from one additional unit. ಹೇಳಿ ಯಾರಾದ್ರೂ answer, what is marginal utility?
Marginal utility is a quality of a consumption of Additional.
Utility obtained from additional unit or consumption of utility obtained from one additional unit of consumption.
Unit of
ಏನಮ್ಮ ಒಟ್ಟು ತುಷ್ಟಿ, ಸೀಮಾಂತ ತುಷ್ಟಿಗುಣ ಎಂದರೆ? ಆನ್ಸರ್ ಮಾಡಬೇಕು.
ಇಳಿಮುಖ ತುಷ್ಟಿಗುಣ ಎಂದರೆ
ಸೀಮಾಂತ ತುಷ್ಟಿಗುಣ, ಇಳಿಮುಖ ಹೇಳಿಲ್ಲ ಈಗ. ಸೀಮಾಂತ ತುಷ್ಟಿಗುಣ ಎಂದರೆ ಒಬ್ಬ ವ್ಯಕ್ತಿ ಒಂದೇ ಪದಾರ್ಥವನ್ನು ಸೇವಿಸಿದಾಗ ಅದರ ತುಷ್ಟಿಗುಣ ಏನಾಗುತ್ತದೆ? ಇಳಿಮುಖವಾಗುತ್ತದೆ ಅಥವಾ ಕಡಿಮೆ ಆಗುತ್ತಾ ಬರುತ್ತದೆ. ಓಕೆನಾ? This is marginal utility. Let us see ನಾವು TUN minus TUN minus 1. ಇದ್ರ ಫಾರ್ಮುಲಾ ಏನಪ್ಪಾ? MU is equal to ಹೇಳಿ.
MU is equal to TUN minus
TUN minus 1. ಓಕೆನಾ? ಈಗ ನೋಡೋಣ, ಇದು TUN minus 1 ನಮಗೆ ಗೊತ್ತಿಲ್ಲ. So let us consider it as 10 minus 0 is equal to 10. ಈಗ 14 ಮೈನಸ್ 10, ಬೇಗ ಹೇಳ್ಬೇಕು answers.
4.
Very good. 18 minus 4, sorry, 18 minus 14?
4.
18 minus 18?
0.
16 minus 18?
Minus 2.
Very easy. If you understand TU, MU will be very easy. If you understand TU and MU, ನಾವೇನ್ ಬರೀಬೋದು? ಡಯಾಗ್ರಾಮ್ ಬರೀಬೋದಲ್ವೇನಮ್ಮ?
Yes, sir.
O axis, X axis, Y axis. Numbers simple ಆಗಿ ತಗೊಳ್ಳಿ, ಎಕ್ಸ್ಪ್ಲೇನ್ ಮಾಡಕ್ಕೆ ಈಸಿ ಇರುತ್ತೆ. 1, 2, 3, 4, 5 units ಬರ್ಕೊಳ್ಳೋಣ first. 1, 2, 3, 4, 5. 1, 2, 3, 4, 5. First TU ಬರ್ಬಿಡೋಣ, it will be easy. ಕೆಲವರು ಫಸ್ಟ್ MU ಬರೀತಾರೆ. My suggestion, go for TU. First unit ಅಲ್ಲಿ ಎಷ್ಟಪ್ಪ ರುದ್ರೇಶ್? ಫಸ್ಟ್ ಯೂನಿಟ್ ಅಲ್ಲಿ ಎಷ್ಟು?
10.
TU 10. ಇಲ್ಲಿ 5, 10, 15 ಬರ್ಬಿಡೋಣವಾ? ಬರಿಬೋದು. 5, 10, 15, 20 ಇದೆ, 20 ಇಲ್ಲ, 18 ಇದೆ. ಎಸ್, ಫಸ್ಟ್ ಯೂನಿಟ್ ಅಲ್ಲಿ ಎಷ್ಟು?
10.
10 ಇಲ್ಲೇ ಬರುತ್ತಲ್ಲ. ಸೆಕೆಂಡ್ ಯೂನಿಟ್ TU ಬರೀತಾ ಇದ್ದೀವಿ. ಒಟ್ಟು ತುಷ್ಟಿಗುಣ ನಮ್ಮ ಮೊದಲನೇ ಘಟಕದಲ್ಲಿ ಎಷ್ಟು? 10. ಎರಡನೇ ಘಟಕದಲ್ಲಿ?
14.
14. ಮೂರನೇ ಘಟಕದಲ್ಲಿ?
18.
18.
It's 18 in third unit. 15, 16, 17, 18. ನಾಲ್ಕನೇ ಘಟಕದಲ್ಲಿ?
18.
Again 18. In fifth unit?
16.
16 ಅಪ್ಪ, 16. ಓಕೆ, ಸ್ವಲ್ಪ ಇನ್ಕ್ರೀಸ್ ಆಯಿತು. Sorry, it is 18 and 16. Okay, ಸ್ವಲ್ಪ ಕಡಿಮೆ ಆಯಿತು. So this is nothing but your TU, total utility, ಒಟ್ಟು ತುಷ್ಟಿಗುಣ. ಓಕೆನಮ್ಮ? ಏರಿಕೆ ಆಗಿದೆ. ತದನಂತರ ಒಂದು ಘಟಕ ಸೇವಿಸಿದಾಗ ಮೂರನೇ ಘಟಕದಲ್ಲಿ 18, ನಾಲ್ಕನೇ ಘಟಕದಲ್ಲಿ ಕೂಡ 18, ಐದನೇ ಘಟಕದಲ್ಲಿ 16. ಓಕೆನಾ? ಇಷ್ಟು ಯುಟಿಲ್ ಸಿಕ್ಕಿದೆ. TU ಆಯಿತು. MU ಹೇಳಿ ಬೇಗ. ಫಸ್ಟ್ ಯೂನಿಟ್ ಸೇಮ್ 10 ಬರುತ್ತಲ್ಲಪ್ಪ?
Yes sir.
Second unit?
4.
4 ಇಲ್ಲಿ ಬರುತ್ತೆ.
Yes.
Yes. Third unit?
4.
Again 4. Fourth unit?
0.
ಕರೆಕ್ಟಾ?
Yes, sir.
Fifth unit?
Minus 2.
ಕರೆಕ್ಟಾ? ಜಾಯಿನ್ ಮಾಡಿ.
This is about MU. Okay, ಅರ್ಥ ಆಯ್ತಲ್ವಾ? ಇದನ್ನು ನಾವು ಎಕ್ಸ್ಪ್ಲೇನ್ ಮಾಡಬೇಕು. ಏನಂದ್ರೆ, when a person consume first unit, ಒಂದನೇ ಘಟಕ ಸೇವಿಸಿದಾಗ ತುಷ್ಟಿಗುಣ ಎಷ್ಟು ಸಿಗುತ್ತದೆ?
10.
10. ಎರಡನೇ ಘಟಕ ಸೇವಿಸಿದಾಗ marginal utility will be 4.
4.
Third unit, when the consumer is consumed, the MU will become 4. MU ಮೈಂಡಲ್ಲಿ ಇರಬೇಕು. ಇಟ್ಸ್ ಸೀಮಾಂತ ತುಷ್ಟಿಗುಣ, ಇಂಗ್ಲೀಷಲ್ಲಿ ಮಾರ್ಜಿನಲ್ utility.
Marginal utility.
ಒಂದು ಕ್ವಶನ್ ಪೇಪರಲ್ಲಿ ಕೇಳಿದಾನೆ, what is the full form of MU ಕೇಳಿದಾನೆ, marginal utility.
Utility.
ಒಂದು ಕ್ವಶನ್ ಪೇಪರ್ ಕೇಳಿದಾನೆ, what is the formula for MU? MU is equal to T N minus T
M equals T U N T U N
TUN
N minus 1.
minus
minus 1.
ಸೀಮಾಂತ ತುಷ್ಟಿಗುಣ ಸೂತ್ರ ಏನಮ್ಮ? T U N minus T U N minus 1.
minus 1.
ಅರ್ಥ ಆಯ್ತಾ? So this is about your diminishing marginal utility.
Marginal utility.
ಓಕೆನಾ? 6 ಮಾರ್ಕ್ಸ್ ಕೇಳ್ಬೋದು, 4 ಮಾರ್ಕ್ಸ್ ಕೇಳ್ಬೋದು, 2 ಮಾರ್ಕ್ಸ್ ಕೇಳ್ಬೋದು, ಆರ್ ಇವನ್ 1 ಮಾರ್ಕ್ಸ್ ಕೇಳ್ಬೋದು.
4 marks. 1 marks.
ಎಲ್ಲ ಅರ್ಥ ಆಯ್ತಾ? ನೋ ಡೌಟ್ಸ್ ಅಲ್ವಾ? ಫೈನ್.